ವೀಕ್ಷಕರೇ, ಇವತ್ತು ಜೋಳದ ತೆನೆಯಿಂದ ರುಚಿಯಾದ ದೋಸೆಯನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ರೀತಿಯಾಗಿ ದೋಸೆ ಮಾಡಿದ್ರೆ ನಿಮಗೆ ಹೊಸದೊಂದು ರುಚಿ ಸಿಗುತ್ತೆ. ಇದು ಬೆಳೀತಾ ಇರುವಂತಹ ಮಕ್ಕಳಿಗೆ ತುಂಬಾನೇ ಒಳ್ಳೆಯದು. ನಾನು ಮನೆಯಲ್ಲಿ ಬೆಳೆದಿರುವಂತಹ ಈ ಒಂದು ಚೂರು ಮೆಣಸನ್ನ ಈ ಒಂದು ದೋಸೆಗೆ ತೆಗೆದುಕೊಳ್ತೇನೆ. ಈ ಮೆಣಸನ್ನ ಹಾಕಿದ್ರೆ ಒಂದು ಬೇರೆಯ ಪರಿಮಳ ಮತ್ತೆ ಒಂದು ರುಚಿ, ಹಾಗೇನೆ ನಮ್ಗೆ ಗ್ಯಾಸ್ಟ್ರಿಕ್ ಕೂಡ ಆಗೋದಿಲ್ಲ. ನೀವು ಈ ಮೆಣಸು ಸಿಕ್ಕಿದ್ರೆ ಹಾಕಿ, ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ ಬಳಸುವಂತಹ ಹಸಿಮೆಣಸನ್ನ ಉಪಯೋಗಿಸಿ. ನೋಡಿ, ಇದು ಹೆಚ್ಚು ಬಲಿತ ಜೋಳ ಅಲ್ಲ, ಆದಷ್ಟು ಚಿಗುರು ಅಂತ ಹೇಳಿದ್ರೆ ಹಾಲಿರುವಂತಹ ಜೋಳವನ್ನ ತಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಚಿಗುರು ಹಾಲಿರುವಂತಹ ಜೋಳವನ್ನ ತಗೊಳ್ಳಿ. ಈ ಚಿಗುರು ಹಾಲಿರುವಂತಹ ಜೋಳ ತಗೊಂಡ್ರೆ ನಮ್ಗೆ ದೋಸೆಯ ರುಚಿ ಏನಿದೆ ತುಂಬಾ ಚೆನ್ನಾಗಿ ಬರುತ್ತೆ. ಇದರಲ್ಲಿ ನಾನು ಒಂದು ಕಪ್ ಆಗುವಷ್ಟು ಜೋಳವನ್ನ ಬಿಡಿಸ್ಕೊಂಡಿದ್ದೇನೆ. ಹಾಗೆ ಒಂದು ಐದು ಚೂರು ಮೆಣಸನ್ನ ತಗೊಂಡು ಚೆನ್ನಾಗಿ ತೊಳೆದುಕೊಳ್ತೇನೆ. ಜೊತೆಗೆ ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿ, ಮೂರು ತುಂಡು ಬೆಲ್ಲವನ್ನ ಕೂಡ ತಗೊಂಡಿದ್ದೇನೆ. ಇದನ್ನ ಇವಾಗ ಮಿಕ್ಸಿ ಜಾರಿಗೆ ಹಾಕಿಕೊಳ್ತೇನೆ. ಹಾಗೆ ಎರಡು ಪಾವ್ ಆಗುವಷ್ಟು ಬೆಳ್ತಿಗೆ ಅಕ್ಕಿಯನ್ನ ನಾಲ್ಕು ಗಂಟೆಯ ಕಾಲ ನೆನೆ ಹಾಕಿದ್ದೇನೆ. ಅದನ್ನ ಇದರ ಜೊತೆಗೆ ಸೇರಿಸ್ಕೊಳ್ತೇನೆ. ಹಾಗೆ ಎರಡು ಸ್ಪೂನ್ ಆಗುವಷ್ಟು ಉಪ್ಪನ್ನ ಕೂಡ ಹಾಕಿ, ಎಷ್ಟು ನೀರು ಬೇಕು ನೋಡಿ ಅಷ್ಟು ನೀರು ಹಾಕಿ ಇದನ್ನ ರುಬ್ಕೊಳ್ತೇನೆ. ಇದು ನೀರು ದೋಸೆಯ ಹದಕ್ಕೆ ಇರಬಾರ್ದು, ಇಲ್ಲಿ ಸ್ವಲ್ಪ ದಪ್ಪ ಇರಬೇಕು ಅಂತ ಹೇಳಿದ್ರೆ ನೀವು ಉದ್ದಿನ ದೋಸೆ ಮಾಡ್ತೀರಾ ನೋಡಿ, ಆ ಒಂದು ಹದದಲ್ಲಿ ಇದ್ರೆ ಸರಿಯಾಗುತ್ತೆ. ಈ ಒಂದು ಹದದಲ್ಲಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ಬೇಕು.
ಈ ದೋಸೆ ಹಿಟ್ಟಿಗೆ ಕೊನೆಯಲ್ಲಿ ಒಂದು ದಂಟ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನ ಚಿಕ್ಕದಾಗಿ ನಾನು ಕಟ್ ಮಾಡಿಕೊಂಡು ಹಾಕಿದ್ದೇನೆ. ಈ ರೀತಿ ಹಾಕೋದ್ರಿಂದ ದೋಸೆ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ನಮ್ಗೆ ಈ ದೋಸೆ ತಿಂದಾಗ ಎದೆ ಉರಿ ಸ್ಟಾರ್ಟ್ ಆಗುತ್ತೆ. ಈ ಒಂದು ಎದೆ ಉರಿ ಏನಿದೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸೋದ್ರಿಂದ ನಮ್ಗೆ ಬರೋದಿಲ್ಲ. ಕಾವಲಿ ಬಿಸಿಯಾಗಿದೆ, ಈಗ ದೋಸೆಯನ್ನ ಹಾಕುವ. ನಿಮ್ಗೆ ತುಂಬಾ ರೋಸ್ಟ್ ಬೇಕಾದ್ರೂ ಕೂಡ ಕಾಯಿಸ್ಕೊಳ್ಬಹುದು, ಅಥವಾ ಮೀಡಿಯಂ ಬೇಕು ಅಂತಾದ್ರೂ ಕಾಯಿಸ್ಕೊಳ್ಬಹುದು. ನಾನಿಲ್ಲಿ ಮೊದಲಿಗೆ ಮೀಡಿಯಂ ಅನ್ನ ಕಾಯಿಸ್ಕೊಳ್ತೇನೆ. ನಿಜವಾಗಿ ಈ ಒಂದು ದೋಸೆಯ ರುಚಿ ಏನಿದೆ ತುಂಬಾ ಚೆನ್ನಾಗಿ ಬಂದಿದೆ. ಮನೆಯವರೆಲ್ಲರೂ ಕೂಡ ಇವತ್ತು ಇಷ್ಟಪಟ್ಟು ಈ ದೋಸೆಯನ್ನ ತಿಂದಿದ್ದಾರೆ. ನೋಡಿ, ಮೀಡಿಯಂ ಮಾಡಿದ್ರೆ ಈ ಒಂದು ಕಲರಲ್ಲಿ ಇರುತ್ತೆ. ಇನ್ನೊಂದು ದೋಸೆಯನ್ನ ನಾನು ತುಂಬಾ ರೋಸ್ಟ್ ಮಾಡಿದ್ದೇನೆ. ರೋಸ್ಟ್ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ. ಹಾಗೆ ಈ ವಿಧಾನದಲ್ಲಿ ಈ ದೋಸೆಯನ್ನ ಒಮ್ಮೆ ಮಾಡಿ ನೋಡಿ, ಯಾವ ರೀತಿಯಾಗಿ ರುಚಿ ಬಂದಿದೆ ಅಂತ ಕಮೆಂಟಲ್ಲಿ ನನಗೆ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.